ಕರ್ನಾಟಕದವರಿಗೆ ಮತ್ತೊಂದು ಅವಕಾಶ ಇದೆ ಬಿಜೆಪಿ ಮಲ್ಲಿಕಾರ್ಜುನ ಖರ್ಗೆ ಅವರು ಸಿದ್ದರಾಮಯ್ಯನವರು ಕಾಂಗ್ರೆಸ್ನಲ್ಲಿ ಕಂಡುಬಿಡಕ್ಕಿಂತ ಮುಂಚೆನೆ ಕಾಂಗ್ರೆಸ್ ನಾಯಕರಾಗಿದ್ದವರು ಅವರು ಇವರೆರಡೆರಡು ಸರಿ ಮುಖ್ಯಮಂತ್ರಿ ಆದರು ದಲಿತರ ನಾಯಕ ಹಿಂದುಳಿದ ವರ್ಗ ನಾಯಕ ಅಂತ ಹೇಳ್ಕೊತಾರಲ್ಲ ಅವರು ರಾಜ್ಯದ ಬಗ್ಗೆ ಸೀಮಿತವಾಗಿ ಹೇಳೋದಾದ್ರೆ ಯಾಕೆ ಇವರೆಲ್ಲ ಸೇರ್ಕೊಂಡು ಒಬ್ಬ ದಲಿತ ನಾಯಕನಾಗಲೇ ಮುಖ್ಯಮಂತ್ರಿ ಮಾಡಲಿಲ್ಲ ಅದೇ ರೀತಿ ಎಷ್ಟು ಬಾರಿ ಇಂದಿರಾ ಅವರು ಪ್ರಧಾನಮಂತ್ರಿ ಆದರು ದಲಿತ ನಾಯಕರ ಬಗ್ಗೆ ಹಿಂದುಳಿದ ನಾಯಕರುಗಳ ಬಗ್ಗೆ ಅವ್ರಿಗೆ ಆಸಕ್ತಿ ಇದ್ದಿದ್ರೆ ಆಗ್ಲೇ ಒಂದು ಟರ್ನ್ ಕೊಡ್ಬೋಯಿತ್ತು ಜಗಜೀವನ್ ರಾಮನ್ನು ಆ ಸಂದರ್ಭದಲ್ಲಿ ಯಾಕೆ ಅವಾಗ ಆ ಕಡೆ ಗಮನ ಕೊಡಲಿಲ್ಲ ಆ ಸಂದರ್ಭದಲ್ಲಿ ಯಾಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಗಮನ ಕೊಡಲಿಲ್ಲ ಇವ್ರಿಗೆ ಹಿಂದುಳಿದವರು ದಲಿತರು ಅನ್ನೋದು ರಾಜಕೀಯ ದಾಳ ನಾವು ಹಿಂದುಳಿದವ್ರನ್ನ ದಲಿತರನ್ನ ನೋಡಿ ಮುಖ್ಯಮಂತ್ರಿ ಅಭ್ಯರ್ಥಿ ನಾವು ಮಾಡಿದ್ದೇವೆ ಯಾವಾಗ ನೂರಕ್ಕೆ ನೂರು ನರೇಂದ್ರ ಮೋದಿ ಅದ್ರಿಗೆ ಸೋಲ್ತೀವಿ ಅನ್ನೋದು ತೀರ್ಮಾನ ಆದಾಗ ಇಡೀ ದೇಶ ಈ ತೀರ್ಮಾನ ಮಾಡಿದೆ ಇದರಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಕಾಂಗ್ರೆಸ್ನವರು ವೈಯಕ್ತಿಕ ಹೋಗಿ ಕೇಳಿಬೇಕಾರೆ ಯಾರು ಪ್ರಧಾನಮಂತ್ರಿ ಆಗ್ತಾರೆ ಅಂತ ನಮ್ಮ ದೇಶಕ್ಕೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅನ್ನೋಂಥ ಮಾತನ್ನು ಖಾಸಿಯಾಗಿ ಕಾಂಗ್ರೆಸ್ನವ್ರ ಹತ್ರ ಮಾತಾಡಿದ್ರು ಕೂಡ ದೇಶ ತೈತ ದೃಷ್ಟಿಯಿಂದ ಮೋದಿ ಆಗಬೇಕು ಅಂತಾರೆ ಹೀಗಿರಬೇಕಾದ್ರೆ ಸೋಲಂಥ ಸಂದರ್ಭದಲ್ಲಿ ನಿಮ್ಗೆ ಇದ್ದಕ್ಕಿದ್ದಂಗೆ ಮಲ್ಲಿಕಾರ್ಜುನ್ ಖರ್ಗೆ ನೆನಪಾಯಿತು ಪಾಪ ಖರ್ಗೆ ಅವ್ರು ದೊಡ್ಡ ಮಾತಾಡಿದ್ದಾರೆ ಏನು ಹೇಳಿದ್ರು ಮುಂಚೆ ಗೆಲ್ಲನಪ್ಪ ಆಮೇಲೆ ನೋಡೋಣ ಅಂದ್ರೆ ಅವ್ರಿಗೂ ವಿಶ್ವಾಸ ಇಲ್ಲ ಗೆಲ್ತೀವಿ ಅಂತ ವಿಶ್ವಾಸ ಮನೆ ಖರ್ಗೆ ಅವ್ರಿಗೂ ಕೂಡ ಇಲ್ಲ ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರನ್ನ ಹೇಳಿದ್ರು ಯಾರು ಕಾಂಗ್ರೆಸ್ನವರಲ್ಲ ಮಮತಾ ಬ್ಯಾನರ್ಜಿ ಮತ್ತು ಕೇಜ್ರಿವಾಲ್ ಗಮನಿಸಿ ನೀವು ಇಡೀ ದೇಶದಲ್ಲಿರಂತ ಕಾಂಗ್ರೆಸ್ಸಿನ ರಾಷ್ಟ್ರೀಯ ನಾಯಕರು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಸೇರಿ ಅದನ್ನು ಯಾರ ಸ್ವಾಗತ ಮಾಡಿದ್ರ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಅವರು ಘೋಷಣೆ ಮಾಡಿದ್ದು ಬೇರೆ ಪಕ್ಷವ್ರು ಘೋಷಣೆ ಮಾಡಿದ್ದಾರೆ ನಂಗೆ ತುಂಬ ಸಂತೋಷ ನಾವು ಇದನ್ನು ಸ್ವಾಗತ ಮಾಡ್ತೀವಿ ಕಾಂಗ್ರೆಸ್ಸಿನ ಇಡೀ ದೇಶದ ಒಬ್ಬ ನಾಯಕನು ಕೂಡ ಅದನ್ನು ಘೋಷಣೆ ಮಾಡಲಿಲ್ಲ ಅದಕ್ಕೆ ಬೆಂಬಲ ಕೊಡಲಿಲ್ಲ ಯಾಕೆ ಅಲ್ಲಿ ಡಿಕ್ಟೇಟರ್ ಯಾರು ನೀನು ಹೆಂಗೆ ಸ್ವಾಗತ ಮಾಡಿದೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರನ್ನ ಈ ಭಯ ಇದೆ ಅವರಿಗೆ ನಾನು ಅದಕ್ಕೋಸ್ಕರ ಹೇಳ್ತಿದ್ದೀನಿ ಸ್ವತಂತ್ರ ಬಂದಾಗಿಂದ ಇಲ್ಲಿ ತನಕ ಕೂಡ ದಲಿತರನ್ನ ಹಿಂದುಳಿದವ್ರನ್ನ ಕಾಂಗ್ರೆಸ್ ಪಕ್ಷ ನಿಮ್ಮನ್ನು ಉದ್ಧಾರ ಮಾಡ್ತೀವಿ ಉದ್ಧಾರ ಮಾಡ್ತೀವಿ ಅಂತ ದಾಳವನ್ನು ಬಳಸ್ಕೊಂಡು ಅವ್ರಿಗೆ ಪ್ರಧಾನಮಂತ್ರಿ ಸ್ಥಾನವೂ ಕೊಡದೇನೆ ಈಗ ಬೇರೆ ಯಾರೋ ಅವ್ರ ಹೆಸರಿಡಂಥ ಸ್ಥಿತಿ ಬಂದಿದೆ ಅದೊಂದು ಸ್ವಲ್ಪ ಸಂತೋಷ